ಹರೇ ಕೃಷ್ಣ. ಹೇಗಿದ್ದೀರಾ ಎಲ್ಲರೂ? ಕೃಷ್ಣನ ಅನುಗ್ರಹದಿಂದ ಎಲ್ಲರೂ ಕೂಡ ಸುಖವಾಗಿದ್ದೀರಿ, ಆರೋಗ್ಯದಿಂದ ಇದ್ದೀರಿ, ಕುಶಲದಿಂದ ಇದ್ದೀರಿ, ಕ್ಷೇಮದಿಂದ ಇದ್ದೀರಿ ಅಂತ ಭಾವಿಸ್ತೀನಿ. ತುಂಬ ದಿನಗಳಾಯಿತು ವಿಡಿಯೋ ಮಾಡಿದ್ದಿಲ್ಲ. ಸ್ವಲ್ಪ ಶಾಲೆ ಮತ್ತು ಮನೆಯನ್ನು ಬ್ಯಾಲೆನ್ಸ್ ಮಾಡೋದರಲ್ಲಿ ಸ್ವಲ್ಪ ನನಗೆ ಟೈಮ್ ಬೇಕಾಯಿತು. ಆದ್ದರಿಂದ ಈಗ ಎಕ್ಸಾಮ್ ಟೈಮು ಬೇರೆ ಮಾರ್ಚಲ್ಲಿ ಹತ್ತಿರ ಬರ್ತಾಯಿದೆ. ಮಾರ್ಚು ಮಕ್ಕಳಿಗೆಲ್ಲ ಪರೀಕ್ಷೆ ಇದೆ. ಸೊ ಆದ್ದರಿಂದ ಅವರನ್ನೆಲ್ಲ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರನೇ ಸ್ವಲ್ಪ ನನ್ನ ಏನು ಯೂಟ್ಯೂಬ್ಗೆ ಟೈಮ್ ಕೊಡೋಕ್ಕಾಗ್ತಿದ್ದಿಲ್ಲ. ಸೊ ಅದಕ್ಕೆ ಇವತ್ತು ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬಂಧುಗಳೇ, ಇವತ್ತು ನಾನು ನಿಮಗೆ ಈ ವಿಡಿಯೋದಲ್ಲಿ ಕರ್ಮ ನಮಗೆ ಹೇಗೆ ರಿವರ್ಸ್ ಬರುತ್ತೆ ಅಥವಾ ನಾವು ಮಾಡಿದ್ದು ನಮಗೆ ಹೇಗೆ ವಾಪಸ್ ಬರುತ್ತೆ ಅಂತಕ್ಕಂಥದ್ದನ್ನು ಒಂದು ಪುಟ್ಟ ಕಥೆಯ ಮೂಲಕ ತಿಳಿಸ್ತೇನೆ ನಿಮಗೆಲ್ಲ. ಆಯಿತಾ? ನೋಡಿ, ನಾವೆಲ್ಲರೂ ಎಷ್ಟು ಅಂದ್ಕೊಂಬಿಟ್ಟಿರ್ತೀವಿ ಅಂದರೆ ನಾವು ಏನು ಮಾಡಿದರೂ ನಡೆಯುತ್ತೆ, ಇದು ಏನು ನಾವು ಮಾಡಿರ್ತಕ್ಕಂಥದ್ದು ಅದು ಒಳ್ಳೆಯದು ಕೆಟ್ಟದು ಅಂತ ಆಲೋಚನೆ ಮಾಡದೆ ಅದು ನಮಗೆ ವಾಪಸ್ ಬರ್ತದೆ ಅಂತಕ್ಕಂಥದ್ದನ್ನು ನಾವು ಯೋಚನೆ ಮಾಡದೆ, ನಮ್ಮಲ್ಲಿದ್ದು ಶಕ್ತಿ ಇದೆ, ಹೌದಾ, ನಮ್ಮಲ್ಲಿ ಅಧಿಕಾರ ಇದೆ, ನಮ್ಮಲ್ಲಿ ದರ್ಪ ಇದೆ ಅಂತಕ್ಕಂಥದ್ದನ್ನು ನಾವು ತೋರಿಸ್ತೇವೆ, ಅಹಂಕಾರದಿಂದ ಮೆರಿತೇವೆ. ಆದರೆ ಆ ಅಹಂಕಾರ ಯಾವತ್ತಿಗೂ ಶಾಶ್ವತವಲ್ಲ. ಅದು ನಾವು ಏನು ಒಬ್ಬರಿಗೆ ಕೊಡ್ತೇವೋ ಅದು ರಿಟರ್ನ್ ಆಗಿ ಮತ್ತೆ ನಮಗೆ ಬಂದೇ ಬರ್ತದೆ ಅಂತಕ್ಕಂಥದ್ದನ್ನು ಈ ಪುಟ್ಟ ಕಥೆಯ ಮೂಲಕ ನಾನು ನಿಮಗೆ ತಿಳಿಸ್ತೇನೆ. ಆಯಿತಾ? ನೋಡಿ, ಒಮ್ಮೆ ಒಬ್ಬ ವ್ಯಕ್ತಿ ಮೀನು ಹಿಡಿಯೋದಕ್ಕೆ ಹೋಗಿರ್ತಾನೆ, ಹೌದಾ? ಏನು ನದಿಯ ತೀರದಲ್ಲಿ ಮೀನು ಹಿಡಿತಾ ಇರ್ತಾನೆ ಒಬ್ಬ ವ್ಯಕ್ತಿ. ಅಲ್ಲಿ ಕೂತಿರ್ತಾನೆ. ಮೀನು ಗಾಳಕ್ಕೆ ಸಿಕ್ಕು ಇನ್ನೇನು ತೆಗೆದುಕೊಂಡು ಹೋಗಬೇಕು ಅಂತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಇನ್ನೊಬ್ಬ ವ್ಯಕ್ತಿ ಬರ್ತಾನೆ, ಹೌದಾ? ಅವನು ದರ್ಪದಿಂದ ಸ್ವಲ್ಪ ಏನು ದಾಂಡಿಗನಾಗಿರ್ತಾನೆ, ಅಂದರೆ ನಿಮ್ಗೆ ಅರ್ಥ ಆಗುತ್ತಲ್ಲ, ಸ್ವಲ್ಪ ಬಲಶಾಲಿಯಾಗಿರ್ತಾನೆ. ಅವನು ಈ ವ್ಯಕ್ತಿಯನ್ನು ಕೇಳ್ತಾನೆ, ನನಗೆ ಮೀನು ಕೊಡು, ಆ ಮೀನು ಕೊಡು ಅಂತಂದು ಕೇಳ್ತಾನೆ. ಆ ವ್ಯಕ್ತಿ ಇಲ್ಲ, ನಾನು ಈ ಮೀನನ್ನು ತೆಗೆದುಕೊಂಡಿದ್ದೇನೆ, ನಾನು ಇದನ್ನು ಕೊಡೋದಿಲ್ಲ ಅಂತಾನೆ. ಆಗ ಆ ಬಲಶಾಲಿಯಾಗಿರ್ತಕ್ಕ ವ್ಯಕ್ತಿ ತನ್ನ ದರ್ಪದಿಂದ, ತನ್ನ ಅಹಂಕಾರದಿಂದ ಏನು ಮಾಡ್ತಾನೆ, ಆ ವ್ಯಕ್ತಿಗೆ ಎರಡು ಏಟು ಹೊಡೆದು ಆ ಮೀನನ್ನು ಕಸಿದುಕೊಂಡು ಹೋಗ್ತಾನೆ, ಹೌದಾ? ಹೋಗ್ತಿರ್ತಕ್ಕಂಥ ಸಂದರ್ಭದಲ್ಲಿ ಆ ವ್ಯಕ್ತಿ ಇನ್ನೇನು ಮಾಡ್ತಾನೆ, ಪಾಪ ಇವನು ದರ್ಪ ಮಾಡಿ ಒಂದೇಟು ಹೊಡೆದು ನನಗೆ ಮೀನು ಬೇಕು ಅಂತೇಳಿ ಕಸ್ಕೊಂಡು ಹೋಗ್ತಾ ಇರ್ತಾನೆ, ಹೌದಾ? ಆಯಿತು ಅಂತ ಆ ವ್ಯಕ್ತಿ ಸುಮ್ಮನಾಗ್ಬಿಡ್ತಾನೆ ಅಷ್ಟೇ. ಈ ವ್ಯಕ್ತಿ ಏನು ತೆಗೆದುಕೊಂಡು ಹೋಗ್ತಾ ಇರ್ತಾನೆ, ಆ ಮೀನು ಆ ವ್ಯಕ್ತಿಯ ಏನು ಕೈಗೆ ಕುಟುಕಿ ಅಂದರೆ ಕಚ್ಚಿ ಹೆಗರಿ ಹಾರೋಗ್ಬಿಡ್ತದೆ, ಹೌದಾ? ಮತ್ತೆ ನದಿಯಲ್ಲೇ ಬಿದ್ದು ಬಿಡ್ತದೆ, ಹೌದಾ? ಆ ವ್ಯಕ್ತಿ ನೋಡಿ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅಯ್ಯೋ ಇದೇನಾಯಿತು ಅಂತಕ್ಕಂಥದ್ದು, ಹೋದ್ರೆ ಹೋಗಲಿ ಬಿಡು ಅಂತ ಸುಮ್ಮನೆ ಹೋಗ್ತಾನೆ. ಒಂದೆರಡು ದಿನ ಆಗುತ್ತೆ. ಆ ವ್ಯಕ್ತಿ ಆ ಮೀನು ಏನು ಕಚ್ಚಿರುತ್ತಲ್ಲ ಅಲ್ಲಿ ಆತನಿಗೆ ಗಾಯ ತುರಿಕೆ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಹೌದಾ? ಅದನ್ನು ಏನು ಮಾಡ್ತಾನೆ ಆತ, ಸ್ವಲ್ಪ ಮೊಲಾಮನ ಹಚ್ಕೋತಾನೆ, ಏನಾಗಲ್ಲ ಬಿಡು ಅಂತೇಳಿ ಸುಮ್ಮನಾಗ್ಬಿಡ್ತಾನೆ. ಮತ್ತೊಂದೆರಡು ದಿನ ಕಳೆಯುತ್ತೆ, ಆ ಗಾಯ ಸ್ವಲ್ಪ ದೊಡ್ಡದಾಗುತ್ತೆ. ಆ ದೊಡ್ಡದಾದಾಗ ಇದೇನು ಸ್ವಲ್ಪ ದೊಡ್ಡದಾಗಿದೆಯಲ್ಲ ಅಂತಕ್ಕಂಥದ್ದು ಸಂದರ್ಭದಲ್ಲಿ ಆಸ್ಪತ್ರೆಗೆ ಹೋಗ್ತಾನೆ.
ಆಸ್ಪತ್ರೆಯಲ್ಲಿ ಡಾಕ್ಟ್ರ್ ಏನು ಹೇಳ್ತಾರೆ, ಈ ಬೆರಳಿಗಾಗಿರುತ್ತೆ, ಅದು ಹೆಬ್ಬೆರಳಿಗೆ ಕಚ್ಚಿರುತ್ತೆ. ಸೊ ಇಲ್ಲಿ ಗಾಯ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರು ಟ್ರೀಟ್ಮೆಂಟ್ ಮಾಡಿ ಕಳಿಸ್ತಾರೆ. ಅದು ಮತ್ತೆ ವಾಪಸ್ ಬರ್ತಾನೆ. ಮನೆಗೆ ಬಂದ ತಕ್ಷಣ ಮತ್ತೊಂದೆರಡು ದಿನ ಕಾಲ ಕಳೆಯುತ್ತೆ, ಅದು ಕಡಿಮೆ ಆಗೋದಿಲ್ಲ, ಇನ್ನೂ ಜಾಸ್ತಿ ಆಗುತ್ತೆ. ಈ ಬೆರಳಿಗೆಲ್ಲ ತೊಗೊಂಡ್ಬಿಡುತ್ತೆ ಅದು, ಹೌದಾ? ಆ ಏನು ಇನ್ಫೆಕ್ಷನ್ ಆಗಿರುತ್ತೆ ಅದು ಈ ಬೆರಳಿಗೆಲ್ಲ ತೆಗೆದುಕೊಂಡು ಬಿಡುತ್ತೆ. ಆವಾಗ ಡಾಕ್ಟ್ರ್ ಹೇಳ್ತಾರೆ, ಈ ಬೆರಳನ್ನು ಕಟ್ ಮಾಡಬೇಕು ಅಂತಕ್ಕಂಥದ್ದನ್ನು ಹೇಳ್ತಾರೆ. ಇಲ್ಲಾಂದರೆ ಇದು ಮೈಯೆಲ್ಲ ಹರಡುತ್ತೆ, ಇದು ಕಟ್ ಮಾಡಬೇಕು ಈ ಬೆರಳು ಅಂತ. ಇನ್ನೇನು ಮಾಡ್ತಾನೆ, ನಿರ್ವಿಲ್ಲ, ಈ ಬೆರಳನ್ನು ಕತ್ತರಿಸಲಿಲ್ಲ ಅಂದರೆ ಮತ್ತೆ ಇದು ಕೈಗೆ ಮೈಗೆಲ್ಲ ಹರಡುತ್ತೆ ಅಂತಕ್ಕಂಥ ಇನ್ಫೆಕ್ಷನ್ ಅಂತೇಳಿ ಆಯಿತು ಕಟ್ ಮಾಡಿ ಅಂತ ಹೇಳ್ತಾನೆ. ಕಟ್ ಮಾಡಿ ಆಪ್ರೇಷನ್ ಮಾಡಿ ಕಳಿಸ್ತಾರೆ. ಮತ್ತೆ ಅದು ಇನ್ನೂ ಕಡಿಮೆ ಆಗೋದಿಲ್ಲ, ಇದು ಕೈಯೆಲ್ಲ ಹರಡುತ್ತೆ. ಆತನ ಒಂದು ಇನ್ಫೆಕ್ಷನ್ ಏನಾಗುತ್ತೆ, ಅದು ಆ ಕೈಯೆಲ್ಲ ಹರಡ್ಬಿಡುತ್ತೆ, ಇದೆಲ್ಲ ಹರಡ್ಬಿಡುತ್ತೆ, ಇಲ್ಲಿವರೆಗೂ ಬಂದ್ಬಿಡುತ್ತೆ. ಮತ್ತೆ ಒಂದು ಸ್ವಲ್ಪ ದಿವಸ ಆದಮೇಲೆ ಆತ ಪೇಚಾಡಿ ಅವನಿಗೆ ಏನು ಕಷ್ಟ ಆಗಿ ಬಹಳ ಮತ್ತೆ ಆಸ್ಪತ್ರೆಗೆ ಹೋಗ್ತಾನೆ. ಇಲ್ಲ, ಈ ಈ ಈ ಒಂದು ಇದಿಷ್ಟು ಕೈಯನ್ನೇ ಕಟ್ ಮಾಡಬೇಕು, ಇಲ್ಲಾಂದರೆ ಇದು ಇಲ್ಲೆಲ್ಲ ಹೋಗುತ್ತೆ ಅಂತಕ್ಕಂಥದ್ದು ಮಾತನ್ನು ಹೇಳ್ತಾನೆ. ಆಯಿತು, ಇನ್ನೇನಾಯಿತು, ಕಟ್ ಮಾಡಿಬಿಡಿ ಅಂತಂದು ಹೇಳಿ ಕೈನೂ ಕೂಡ ಕಟ್ ಮಾಡಿ ಅವನಿಗೆ ಆಪ್ರೇಷನ್ ಮಾಡಿ ಬ್ಯಾಂಡೇಜ್ ಆಗಿ ಕಳಿಸ್ತಾರೆ. ಮತ್ತೆ ಒಂದು ಸ್ವಲ್ಪ ದಿನ ಕಳೆಯುತ್ತೆ, ಅದು ಇಲ್ಲಿವರೆಗೂ ಹಬ್ಬುತ್ತೆ, ಹೌದಾ? ಇಲ್ಲಿವರೆಗೂ ಹಬ್ಬುತ್ತೆ. ಆಗ ಮತ್ತೆ ಡಾಕ್ಟ್ರ್ ಹತ್ರ ಬರ್ತಾನೆ ಆತ, ಇಲ್ಲ ಇದನ್ನು ಕೈಯನ್ನೇ ಕಟ್ ಮಾಡಬೇಕಾಗತ್ತೆ, ಇಲ್ಲಿವರೆಗೂ ಕಟ್ ಮಾಡಬೇಕಾಗತ್ತೆ, ಇಲ್ಲ ಇದು ತುಂಬ ಭಾಳ ಡೇಂಜರ್ ಆಗುತ್ತೆ ಇದು ಅಂತಕ್ಕಂಥದ್ದು, ಮುಂದಿನ ದಿನಗಳಲ್ಲಿ ಇಡೀ ದೇಹವನ್ನೇ ಪಸರಿಸ್ಬೋದು ಅಂತಕ್ಕಂಥದ್ದನ್ನು ಡಾಕ್ಟ್ರುಗಳು ಹೇಳಿದಾಗ ಆತ ಆಯಿತು ಕೈಯನ್ನು ಕೂಡ ಕಟ್ ಮಾಡಿಬಿಡ್ರಿ ಅಂತ ಹೇಳ್ತಾನೆ. ಆಪ್ರೇಷನ್ ಮಾಡಿ ಕೈ ಕಟ್ ಮಾಡಿ ಮತ್ತೆ ಕಳಿಸ್ತಾರೆ. ಆಗ ಆತನ ಒಬ್ಬ ಸ್ನೇಹಿತ ಬರ್ತಾನೆ. ಈತ ದುಃಖದಿಂದ ಇರ್ತಾನೆ, ಈ ಥರ ಆಯಿತು, ಎಡಗೈಯೇ ಕಟ್ಟಾಗ್ಬಿಡ್ತವಲ್ಲ ಅಂತೇಳಿ ಈತ ಸ್ವಲ್ಪ ಭಾಳ ದುಃಖದಿಂದ ಇರ್ತಾನೆ. ಆವಾಗ ಆತ ಒಬ್ಬ ಸ್ನೇಹಿತ ಬರ್ತಾನೆ, ಮಾತಾಡಿಸ್ತಾನೆ, ಯಾಕಿಷ್ಟು ದುಃಖದಿಂದ ಇದೆಯಾ, ನಿನಗೆ ಇದಕ್ಕೆಲ್ಲ ಕಾರಣ ಏನು, ಆ ಕೈ ಯಾಕೆ ಕತ್ತರಿಸ್ಕೊಂಡಿದ್ಯಾ ಅಥವಾ ಕೈ ಯಾಕೆ ನಿಂದು ಕಟ್ಟಾಯಿತು ಅಂತಕ್ಕಂಥದ್ದು ನೀನು ನೋಡು, ಯೋಚನೆ ಮಾಡು. ಯಾರಿಗಾದರೂ ಜೀವನದಲ್ಲಿ ನೀನು ಅನ್ಯಾಯ ಮಾಡಿದ್ದೀಯಾ, ಯಾರಾದರೂ ಮನಸ್ಸನ್ನು ನೀನು ಯಾರನ್ನಾದರೂ ನೀನು ನೋಯಿಸಿದ್ಯಾ, ಬೇರೆಯವರ ಮನಸ್ಸನ್ನು ನೀನು ನೋಯಿಸಿದ್ದೀಯಾ, ಅವರ ಶಾಪ ನಿನಗೆ ತಟ್ಟಿದೆ ಅಂತಕ್ಕಂಥದ್ದನ್ನು ಆತ ನೆನಪು ಮಾಡ್ತಾನೆ, ಕೇಳ್ತಾನೆ. ಆವಾಗ ಈತ ಭಾಳ ಆಲೋಚನೆ ಮಾಡಿ, ಹೌದು, ನಾನು ಒಬ್ಬ ವ್ಯಕ್ತಿಯ ಏನು ಹೊಟ್ಟೆ ಹೊಡೆದಿದ್ದೆ, ಹೊಟ್ಟೆ ಮೇಲೆ ಹೊಡೆದಿದ್ದೆ, ದರ್ಪದಿಂದ ಅಹಂಕಾರದಿಂದ ಪಾಪ ಆ ವ್ಯಕ್ತಿ ಮೀನನ್ನು ತೆಗೆದುಕೊಂಡು ಹೋಗ್ತಿದ್ದ, ನಾನು ಅಹಂಕಾರದಿಂದ ಆ ವ್ಯಕ್ತಿಗೆ ಹೊಡೆದು ಅವನ ಆಹಾರವನ್ನು ನಾನು ಕಸ್ಕೊಂಡು ಹೋಗಿದ್ದೆ, ಅವನೇನು ಏನು ಮೀನನ್ನು ತಗೊಂಡಿದ್ದ ಅದನ್ನು ನಾನು ಕಸ್ಕೊಂಡು ಹೋಗಿದ್ದೆ, ಬಹುಶಃ ಆ ವ್ಯಕ್ತಿ ನನಗೆ ಶಾಪ ಕೊಟ್ಟಿರಬೇಕು ಅಂತಕ್ಕಂಥದ್ದನ್ನು ಆ ವ್ಯಕ್ತಿಯನ್ನು ಹುಡುಕೊಂಡು ಹೋಗ್ತಾನೆ. ಆ ಹುಡುಕಿ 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 ಹುಡುಕಿದಾಗ ಆ ವ್ಯಕ್ತಿ ಸಿಗ್ತಾನೆ. ಕೊನೆಗೆ ಒಂದಿನ ಸಿಕ್ಕಿದಾಗ ಆತನನ್ನು ಕೇಳ್ತಾನೆ, ಅಲ್ಲಪ್ಪ, ನಾನು ನಿನಗೆ ಆ ಮೀನನ್ನು ನೀನು ತೆಗೆದುಕೊಂಡಿರ್ತಕ್ಕಂಥ ಮೀನನ್ನು ನಾನು ಕಸ್ಕೊಂಬಿಟ್ಟೆ, ನನ್ನ ಅಹಂಕಾರದಿಂದ ನನ್ನ ದರ್ಪದಿಂದ ನನ್ನಲ್ಲಿ ಶಕ್ತಿ ಇತ್ತು, ಆಗ ನಿನಗೆ ಹೊಡೆದು ನಿನ್ನನ್ನು ಆ ಮೀನನ್ನು ನಾನು ಕಸ್ಕೊಂಬಿಟ್ಟೆ, ನೀನು ನನಗೆ ಶಾಪ ಹಾಕಿದ್ದೀಯಾ, ಇವನು ಏನು ಕೈ ಕತ್ತರಿಸಿ ಹೋಗಲಿ ಅಂತಂದು ಶಾಪ ಏನಾದರೂ ಹಾಕಿದ್ಯಾ, ಯಾಕಂದ್ರೆಗಿನ ನನಗೆ ಆ ಮೀನು ಕಚ್ಚಿತ್ತವಾಗ ಆ ಕಚ್ಚಿರೋದ್ರಿಂದ ಇವತ್ತು ನಾನು ನನ್ನ ಕೈಯನ್ನೇ ಕಳ್ಕೊಂಡಿದ್ದೀನಿ ಅಂತಕ್ಕಂಥ ಮಾತನ್ನು ಹೇಳ್ತಾನೆ. ಆವಾಗ ಈ ವ್ಯಕ್ತಿ ಹೇಳ್ತಾನೆ, ಈ ವ್ಯಕ್ತಿಗೆ ಅವನು ಏನೂ ಗೊತ್ತಿರೋದಿಲ್ಲ.
ಈತ ಕಸ್ಕೊಂಡು ಹೋದ್ಮೇಲೆ, ಮೀನು ಕಸ್ಕೊಂಡು ಹೋದ್ಮೇಲೆ ಆತ ಸುಮ್ಮನಾಗ್ಬಿಟ್ಟಿರ್ತಾನೆ. ಆದರೆ ಆತ ಆಶ್ಚರ್ಯದಿಂದ ಕೇಳ್ತಾನೆ, ಇಲ್ಲಪ್ಪ, ನಾನು ಯಾವ ಶಾಪವನ್ನು ಹಾಕಿಲ್ಲ ನಿನಗೆ, ನಾನು ಯಾವ ಶಾಪವನ್ನೂ ಹಾಕಿಲ್ಲ. ಇಲ್ಲ, ನೀನು ಸುಳ್ಳು ಹೇಳ್ತಾ ಇದೀಯ, ನಿಜ ಹೇಳು, ನೀನೇನು ಅವತ್ತೇನು ಅಂದ್ಕೊಂಡಿದ್ಯಾ ನೀನು, ನನಗೇನು ನಾನು ಕಸ್ಕೊಂಡು ಹೋದೆ ನಿನಗೆ ಮೀನನ್ನು, ಅವತ್ತಿನ ದಿವಸ ನೀನೇನು ಹೇಳಿದೆ, ಏನು ನನಗೆ ಶಾಪ ಹಾಕಿದೆ, ಹೇಳು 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 ಅಂತ ಕೇಳ್ತಾನೆ. ಆಗ ಆ ವ್ಯಕ್ತಿ ಹೇಳ್ತಾನೆ, ನಾನು ನಿನಗೆ ಶಾಪ ಹಾಕಿಲ್ಲಪ್ಪ, ದೇವರಲ್ಲಿ ಒಂದೇ ಕೇಳಿಕೊಂಡೆ, ನಾನು ಒಂದೇ ಕೇಳಿದ್ದು, ಭಗವಂತ ಇವತ್ತು ಆ ವ್ಯಕ್ತಿ ನನ್ನಿಂದ ಮೀನನ್ನು ಕಸಿದುಕೊಂಡು ಹೋಗಿ ತನ್ನ ಶಕ್ತಿಯನ್ನು ತೋರಿಸಿದ. ನಾನು ಮತ್ತೊಮ್ಮೆ ಹೇಳ್ತೇನೆ, ಇದನ್ನು ಗಮನಿಸಬೇಕು ಎಲ್ಲರೂ ಸಹ, ಈ ವಾಕ್ಯವನ್ನು, ಈ ಲೈನನ್ನು. ಭಗವಂತ ಇವತ್ತು ಆ ವ್ಯಕ್ತಿ ತನ್ನ ಶಕ್ತಿಯನ್ನು ನನಗೆ ತೋರಿಸಿ ನನ್ನ ಮೀನನ್ನು ಕಸಿದುಕೊಂಡು ಹೋದ, ಆ ವ್ಯಕ್ತಿಗೆ ನಿನ್ನ ಶಕ್ತಿ ಏನು ಅಂತ ತೋರಿಸು ಭಗವಂತ ಅಂತ ಹೇಳಿದೆ ಅಂತ. ಅಷ್ಟೇ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದು ಅಂತ ಹೇಳ್ತಾನೆ. ನೋಡಿ ಏನು ಹೇಳ್ತಾನೆ ಆ ವ್ಯಕ್ತಿ, ಅವನು ನನಗೆ ತನ್ನ ಶಕ್ತಿಯನ್ನು ತೋರಿಸಿದ, ಭಗವಂತ ನೀನು ನಿನ್ನ ಶಕ್ತಿಯನ್ನು ತೋರಿಸು ಅಂತ ನಾನು ಕೇಳಿಕೊಂಡೆ ಭಗವಂತನನ್ನು ಅಂತ ಆ ವ್ಯಕ್ತಿ ಹೇಳಿದಾಗ ನನಗೆ ಇವಾಗಲೂ ಸಹ ರೋಮಾಂಚನ ಆಗುತ್ತೆ ಇದನ್ನು ಹೇಳ್ತಾ ಇರೋದ್ರಿಂದ. ಮತ್ತು ಈ ಕಥೆಯನ್ನು ನಾನು ಕೇಳಿದಾಗ ಎಷ್ಟು ಅತ್ತಿದ್ದೀನಿ ಅಂದರೆ ಅಷ್ಟು ಅತ್ತಿದ್ದೀನಿ ನಾನು ಸಹ. ಹೌದಾ? ನೋಡಿ, ಅದಕ್ಕೆ ಹೇಳೋದು, ಭಗವಂತ ಅವನು ನನಗೆ ತನ್ನ ಶಕ್ತಿ ತೋರಿಸಿದ, ನೀನು ಅವನಿಗೆ ನಿನ್ನ ಶಕ್ತಿಯನ್ನು ತೋರಿಸು ಭಗವಂತ ಅಂತ ಹೇಳ್ತಾನೆ ಅವನು. ನೋಡಿ, ದೇವರು ನಾವು ಯಾರಿಗೂ ಶಾಪ ಹಾಕುವುದು ಬೇಡ, ಯಾವುದು ಹಾಕದೇ ಇದ್ದರೂ ಸಹ ನಾವು ಮಾಡಿರ್ತಕ್ಕಂಥ ಕರ್ಮಗಳು ನಮ್ಮನ್ನು ಹುಡುಕಿಕೊಂಡು ಬರ್ತವೆ ಬಂಧುಗಳೇ, ನಮ್ಮನ್ನು ಹುಡುಕಿಕೊಂಡು ಬರ್ತವೆ. ಇದು ಖಂಡಿತವಾಗಿಯೂ ಸಹ 100% ಅಲ್ಲ, 1000% ಅಕ್ಷರಶಃ ನಿಜ. ಹೌದಾ? ನಾವು ಮಾಡಿರ್ತಕ್ಕಂಥ ಕರ್ಮ ಒಳ್ಳೆಯದು ಮಾಡಿದರೆ 100% ಒಳ್ಳೆಯದೇ ಬರುತ್ತೆ. ನಾವು ಒಬ್ಬರಿಗೆ ಕೆಟ್ಟದ್ದನ್ನು ಬಯಸಿದರೆ ಸಾಕು, ಕೆಟ್ಟದ್ದನ್ನು ಬಯಸಿದರೆ ಇಮ್ಮಿಡಿಯೇಟ್ ನಾವು ಅದಕ್ಕೆ ಬಲಿಯಾಗಬೇಕಾಗತ್ತೆ. ಈ ವ್ಯಕ್ತಿ ಆವಾಗ ಪಶ್ಚಾತ್ತಾಪ ಪಟ್ಟು ಕಾಲಿಡ್ಕೊಂಡು ಕ್ಷಮೆ ಕೇಳ್ತಾನೆ, ನಂದು ತಪ್ಪಾಯ್ತಪ್ಪ ಕ್ಷಮಿಸ್ಬಿಡು ಅಂತಕ್ಕಂಥದ್ದು. ಆ ವ್ಯಕ್ತಿ, ಇಲ್ಲ ನಾನು ನಿನಗೇನೂ ಬಯಸಿಲ್ಲ, ಕೆಟ್ಟದನ್ನು ಬಯಸಿಲ್ಲ, ನೋಡು ಭಗವಂತ ಈತನನ್ನು ಕ್ಷಮಿಸ್ಬಿಡು ಅಂತ ಅವಾಗ ಆ ವ್ಯಕ್ತಿ ಕೂಡ ಕೇಳ್ತಾನೆ. ನೋಡಿ, ಇದು ಒಳ್ಳೆತನಕ್ಕೆ ಸಂದ ಏನು ಸಿಕ್ಕಿರ್ತಕ್ಕಂತಹ ಒಳ್ಳೆತನಕ್ಕೆ ಸಂದ ಜಯ ಅಂತಕ್ಕಂಥದ್ದನ್ನು ನಾವಿಲ್ಲಿ ತಿಳ್ಕೊಬೇಕಾಗತ್ತೆ. ಯಾವತ್ತಿಗೂ ಒಳ್ಳೆಯದೇ ಗೆಲ್ಲುತ್ತೆ, ಒಳ್ಳೆಯದು ಗೆಲ್ಲಲೇಬೇಕು. ಧರ್ಮೋ ರಕ್ಷತಿ ರಕ್ಷಿತಃ ಅಂತಕ್ಕಂಥ ಮಾತುಗಳನ್ನು ತಿಳಿಸ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.